Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Ambani News TV ಗೆ ಸ್ವಾಗತ. ಚಿಂತಾಮಣಿಯಲ್ಲಿ ಅದ್ದೂರಿಯಾಗಿ ಶಿಕ್ಷಕರ ದಿನಾಚರಣೆ ಆಚರಣೆ. ಎಲ್ಲ ವೃತ್ತಿಯಲ್ಲಿಯೂ ಶ್ರೇಷ್ಠವಾದದ್ದು ಶಿಕ್ಷಕ ವೃತ್ತಿಯಾಗಿದ್ದು, ಸಮಾಜದಲ್ಲಿ ಗೌರವಯುತವಾಗಿ ಶಿಕ್ಷಕರು ಜೀವನ ನಡೆಸಬೇಕಾದರೆ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಿ ಆ ಮಕ್ಕಳನ್ನು ಸಮಾಜದಲ್ಲಿ ಉತ್ತಮ ಪ್ರಜೆಗಳನ್ನಾಗಿ ಮಾಡಬೇಕೆಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ರವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದ್ದರು. ತಾಲೂಕಿನ ಆಡಳಿತ, ತಾಲೂಕಿನ ಪಂಚಾಯಿತಿ ಹಾಗೂ ಶಾಲಾ ಶಿಕ್ಷಣ ಇಲಾಖಾ ಆಶ್ರಯದಲ್ಲಿ ಚಿಂತಾಮಣಿ ನಗರದ ಎಂ ಸಿ ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಭಾರತ ರತ್ನ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ರವರ ಜನ್ಮದಿನೋತ್ಸವ ಹಾಗೂ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ರವರು ಪಾಲ್ಗೊಂಡು ರಾಧಾಕೃಷ್ಣನ್ ರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನು ಕೋರಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಶಾಲಾ ಶಿಕ್ಷಣ ಹಂತದಲ್ಲಿಯೇ ಡಿಜಿಟಲ್ ತಂತ್ರಜ್ಞಾನದ ಮೂಲಕ ಶಿಕ್ಷಣವನ್ನು ಒದಗಿಸುವುದರ ಮೂಲಕ ವಿದ್ಯಾರ್ಥಿಗಳ ಜ್ಞಾನ ಮಟ್ಟವನ್ನು ಹೆಚ್ಚಿಸಬೇಕಾಗಿದೆ. ಶಾಲೆಗಳಲ್ಲಿ ಸ್ಮಾರ್ಟ್ ಕ್ಲಾಸ್ಗಳನ್ನು ಮೂಲಕ ತರಗತಿಗಳಲ್ಲಿ ಪಾಠ ಬೋಧನೆ ಮಾಡಬೇಕು. ಶೈಕ್ಷಣಿಕ ಮತ್ತು ಸಾಮಾಜಿಕ ವಿಚಾರಗಳ ಬಗ್ಗೆ ಮಕ್ಕಳಿಗೆ ತಿಳಿ ಹೇಳುವುದರಿಂದ ಸಮಾಜದ ಅರಿವು ಮೂಡುತ್ತದೆ ಎಂದು ಅವರು ವಿದ್ಯಾರ್ಥಿಗಳು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕಾದರೆ ಶಿಕ್ಷಕರು ಗುಣಮಟ್ಟದ ಶಿಕ್ಷಣವನ್ನು ಬೋಧನೆ ಮಾಡಬೇಕು. ಶಿಕ್ಷಣ ಎಂಬುದು ಶಕ್ತಿ ಆಗಬೇಕು ಹೊರತು ಶಿಕ್ಷೆಯಾಗಬಾರದೆಂದರು. ಇನ್ನು ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ಸೇವೆಯಿಂದ ನಿವೃತ್ತಿಯಾದ ಶಿಕ್ಷಕರಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ, ಫಲ ತಂಬುಳಿ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಉಪಾಧ್ಯಕ್ಷ Raniyamma, B E O Umadevi, E O Anand, grade two tahsildar Rajendra, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್, ಕರ್ನಾಟಕದ ಜನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್, ಶಾಲಾ ಶಿಕ್ಷಣ ಉಪ ನಿರ್ದೇಶಕ ವಿ ರಮೇಶ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷ ನಾರಾಯಣಸ್ವಾಮಿ, ತಾಲೂಕು ಅಧ್ಯಕ್ಷ ಕೆ ರವಣಪ್ಪ, ವಸಂತರೆಡ್ಡಿ ಸೇರಿದಂತೆ ಎಲ್ಲ ಶಿಕ್ಷಕರು ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತು ತಾಲೂಕು ಪಂಚಾಯಿತಿ ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ಆಧ್ವರ್ಯದಲ್ಲಿ ಆಯೋಜಿಸಿರ್ತಕ್ಕಂಥ ಭಾರತ ರತ್ನ ಡಾಕ್ಟರ್ ಎಸ್ ರಾಧಾಕೃಷ್ಣನ್ರವರ ಜನ್ಮ ದಿನೋತ್ಸವ ಹಾಗೂ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ.
ಜಗನ್ನಾಥ್ ಅವರೇ, ಸ್ವಲ್ಪ ಬೇಗ ಬೆಂಗಳೂರಲ್ಲಿ ಬೇರೆ ಒಂದು ತುರ್ತಾದ ಕೆಲಸ ಇದೆ, ನಾನು ಬೇಗ ಭಾಷಣ ಮಾಡಿ ನಾನು ಬೇಗ ನಿರ್ಗಮಿಸ್ ನಿರ್ಗಮಿಸಬೇಕಾಗುತ್ತೆ. ತಮ್ಮೆಲ್ಲರ ಅನುಮತಿಯನ್ನು ನಾನು ಕೋರ್ತಾ ಇದ್ದೇನೆ. ಮೊದಲನೇದಾಗಿ ತಮಗೆಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಒಂದು ಈ ಕಾರ್ಯಕ್ರಮದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತೇನೆ. ಬಹುಶಃ ಶಿಕ್ಷಕರಿಗೆ ಸರ್ವೇಪಲ್ಲಿ ರಾಧಾಕೃಷ್ಣ ಅವರಿಗಿಂತ ಹೆಚ್ಚಿನ ಅಥವಾ ಅವ್ರಿಗಿಂತ ದೊಡ್ಡ ವ್ಯಕ್ತಿತ್ವ ಬಹುಶಃ ಈ ದೇಶದಲ್ಲಿ ಯಾರು ಒಂದು ಮಾರ್ಗದರ್ಶಕರಾಗಿ ಲಭಿಸ್ತಕ್ಕಂಥದ್ದಕ್ಕೆ ಯಾರು ಲಭ್ಯ ಇಲ್ಲ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಒಬ್ಬ ಸಾಮಾನ್ಯ ಶಿಕ್ಷಕರಾಗಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕೆಲಸ ನಿರ್ವಹಿಸಿ ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ಕುಲಪತಿಗಳಾಗಿ ಕೆಲಸ ಮಾಡಿ ಉಪರಾಷ್ಟ್ರಪತಿಗಳಾಗಿ ನಂತರ ಈ ದೇಶದ ರಾಷ್ಟ್ರಪತಿಗಳ ಒಂದು ಸ್ಥಾನಕ್ಕೆ ಏರಿರ್ತಕ್ಕಂಥದ್ದು ಒಬ್ಬ ಶಿಕ್ಷಕರ, ಸಾಮಾನ್ಯ ಶಿಕ್ಷಕರು ಈ ಮಟ್ಟಕ್ಕೆ ಹೋಗ್ಬೋದು ಅಂತಕ್ಕಂಥದ್ದಕ್ಕೆ ತೋರಿಸಿರ್ತಕ್ಕಂಥವರು ಸರ್ವೇಪಲ್ಲಿ ರಾಧಾಕೃಷ್ಣ ಅವರು. ಅವರ ಹಾದಿಯಲ್ಲಿ ನಾವೆಲ್ಲರೂ ನಡಿಬೇಕು ಮತ್ತು ಈ ದೇಶದ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರ ಜನ್ಮ ದಿನೋತ್ಸವದ ನೆನಪಿನಲ್ಲಿ ಶಿಕ್ಷಕರ ದಿನಾಚರಣೆಯನ್ನ ಇಡೀ ದೇಶವ್ಯಾಪಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಅವರ ಆದರ್ಶಗಳು, ಅವರ ಶಿಸ್ತುಬದ್ಧ ಜೀವನ, ಅವರು ಶಿಕ್ಷಣಕ್ಕೆ ಕೊಡ್ತಾ ಇದ್ದಂಥ ಮಹತ್ವವನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡು ನಮ್ಮಲ್ಲಿ ಮೈಗೂಡಿಸ್ಕೋಬೇಕು. ಅದೇ ರೀತಿ ಭವ್ಯ ಭಾರತ ನಿರ್ಮಾಣಕ್ಕೆ ನಾವು ಒಂದು ದೊಡ್ಡ ಅಡಿಪಾಯವನ್ನು ಹಾಕ್ತಕ್ಕಂಥ ಜವಾಬ್ದಾರಿ ಕೆಳ ಹಂತದಿಂದ, ಪ್ರಾಥಮಿಕ ಹಂತದಿಂದ, ಪ್ರಾಥಮಿಕ ಶಿಕ್ಷಣದಿಂದ ಉನ್ನತ ಶಿಕ್ಷಣದವರೆಗೂ ಯಾವ ರೀತಿ ನಮ್ಮೆಲ್ಲರ ಪಾತ್ರ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಅರ್ಥ ಮಾಡಿಕೊಂಡು ಅದನ್ನ ಪ್ರಾಮಾಣಿಕವಾಗಿ ನಿರ್ವಹಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರೆ ಹೈ ಟೆನ್ಷನ್ ಲೈನ್ ಈಗ ಪ್ರಾರಂಭದಲ್ಲಿ ಅಷ್ಟಿದೆ, ನಾವು ಮಿಕ್ಕ ಎಲೆಕ್ಟ್ರಿಕ್ ಲೈನ್ ಎಲ್ಲ ತೆಗಿಬೇಕು, ಅದಕ್ಕೆ ಏರಿಯಲ್ ಬರೀ ಕೇಬಲ್ ಅಂತೇಳಿ, ಏರಿ ಕೇಬಲ್ ಅಂತೇಳಿ ಅದನ್ನ ಹಾಕ್ಸುವಂಥದ್ದಕ್ಕೆ ಒಟ್ಟು ನೂರ ಹದಿನಾರು, ನೂರ ಇಪ್ಪತ್ತು, ನೂರ ಇಪ್ಪತ್ತು ಕೋಟಿ ರೂಪಾಯಿ ಅಂದಾಜು ಮಾಡ್ಕೊಂಡಿದ್ದೀವಿ. ಈಗ ಮೊದಲನೇ ಹಂತದಲ್ಲಿ ಮೂವತ್ತೈದು ಕೋಟಿಯಲ್ಲಿ ಈ ಅಂಡರ್ಗ್ರೌಂಡ್ ಕೇಬಲ್ ಡಕ್ಟಿಂಗ್ ಮಾಡಿಬಿಟ್ಟು ಎಲ್ಲ ಹೈ ಟೆನ್ಷನ್ ಲೈನನ್ನು ಕೇಬಲ್ ಅಲ್ಲಿ ಹಾಕುವಂಥ ಕೆಲಸ ಪ್ರಾರಂಭ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಮನೆ ಮುಂದೆ ಇರ್ತಕ್ಕಂಥ ಕಂಬಿಗಳೆಲ್ಲ ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದಾದ ಮೇಲೆ ಅದನ್ನು ಮುಂದಿನ ವರ್ಷದಲ್ಲಿ ಅದಕ್ಕೆ ಮಂಜೂರಾತಿ ತೆಗೆದುಕೊಳ್ತಕ್ಕಂಥ ಹಂತ ಹಂತವಾಗಿ ಮಾಡೋಣ ಅಂತ ಹೇಳಿದ್ದಾರೆ ಮಾನ್ಯ ಇಂಧನ ಸಚಿವರು ಜಾರ್ಜ್ ಅವರು. ಅದರಿಂದ ನಾನು ಈ ಸಂದರ್ಭದಲ್ಲಿ ಮಾನ್ಯ ಜಾರ್ಜ್ ಸಾಹೇಬರಿಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಈ ರೀತಿ ಹಲವಾರು ಬದಲಾವಣೆಗಳನ್ನು ನಾವು ತರ್ತಾ ಇದ್ದೇವೆ. ನೆ- ನಿನ್ನೆನೂ ಬಹಳಷ್ಟು ಚರ್ಚೆ ಮಾಡಿದ್ದೇನೆ. ಈ ಕಾರ್ಯಕ್ರಮ ಭವ್ಯವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಮುಂದಿನ ವರ್ಷ ಇದನ್ನು ಏರ್ಪಡಿಸ್ತಕ್ಕಂಥ ಕೆಲಸ ಆಗತ್ತೆ ಕಡಾಖಂಡಿತವಾಗಿ. ಯಾಕಂದ್ರೆ ಬಹಳಷ್ಟು ಜನ ಇವತ್ತು ಸ್ಥಳ ಬಹಳಷ್ಟು ಜನ ತಾವಲ್ಲಿ ನಿಂತಿದ್ದೀರಾ. ನಿಮ್ಮ ಈ ಮುಂದೆ ಸುಮಾರು ಎಂಟುನೂರ ಐವತ್ತಕ್ಕಿಂತ ಹೆಚ್ಚು ಆಸನಗಳಿರ್ತಕ್ಕಂಥ ಒಂದು ಭವ್ಯವಾದಂಥ ಅಂಬೇಡ್ಕರ್ ಭವನ ತಮಗೆ ಕಣ್ಮುಂದೆ ಕಾಣಲಿದೆ. ತಮಗೆ ಗೊತ್ತಿದೆ, ಕಾಮಗಾರಿ ಆಗ್ತಾ ಇದೆ. ಯಾವ ರೀತಿ ಅದಕ್ಕೆ ಈಗಾಗಲೇ ಏನಾಗಿತ್ತು ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಆ ಇತಿಮಿತಿಗಳಲ್ಲಿ ಅದನ್ನು ಯಾವ ರೀತಿ ಹೆಚ್ಚಿನ ಜನ ಕೂರ್ತಕ್ಕಂಥದಕ್ಕೆ ವ್ಯವಸ್ಥೆ ಮಾಡಬೇಕು, ಸುಸಜ್ಜಿತವಾಗಿ ಅದನ್ನು ರೂಪಿಸಬೇಕು. ಬಹಳಷ್ಟು ಜನ ತಾವು ಯಾರು ಎಷ್ಟು ಜನ ಚಿಕ್ಕಬಳ್ಳಾಪುರದಲ್ಲಿ ಕನ್ನಡ ಭವನ ನೋಡಿದರೆ ಗೊತ್ತಿಲ್ಲ. ಆ ಕನ್ನಡ ಭವನದ ರೀತಿಯಲ್ಲೇ ಬಹುಶಃ, ಯಾಕಂದ್ರೆ ಅದು ಪ್ರಾರಂಭದಲ್ಲೇ ಅದಕ್ಕೆ ವಿನ್ಯಾಸ ಮಾಡಿದ್ರು ದೊಡ್ಡದಾಗೆ. ಆದರೆ ಇಲ್ಲಿ ನಾವು ಇರ್ತಕ್ಕಂಥ ಇತಿಮಿತಿಗಳಲ್ಲಿ ಇದನ್ನ ಬದಲಾವಣೆ ಮಾಡುವಂಥ ಕೆಲಸ ಮಾಡಿದ್ದೀವಿ. ಅದರಿಂದ ನಾವು ಮುಂದಿನ ದಿವಸ ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳು ಅಂಬೇಡ್ಕರ್ ಭವನದಲ್ಲೇ ಮುಂದಿನ ದಿನಗಳಲ್ಲಿ ನೆರವೇರಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕಾರ್ಯ ಕಾರ್ಯ ನಾವು ಕೆಲಸವನ್ನ ಭರದಿಂದ ಸಾಧಿಸ್ತಾ ಇದ್ದೇವೆ. ನಾನು ಈಗ ಮುಖ್ಯಮಂತ್ರಿಗಳು ನಮಗೆಲ್ಲ ಐವತ್ತು ಕೋಟಿ ರೂಪಾಯಿ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ನಾನು ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೆ ಹತ್ತೊಂಬತ್ತು ಕೋಟಿ ಕೊಟ್ಟಿದ್ದೇನೆ, ಹತ್ತೊಂಬತ್ತುವರೆ ಕೋಟಿ. ನಗರದ ರಸ್ತೆಗಳಿಗೆ ಸುಮಾರು ಹದಿನೆಂಟು ಕೋಟಿ ಕೊಡ್ತಾ ಇದ್ದೀನಿ. ಇದರ ಜೊತೆಗೆ ಅಂಬೇಡ್ಕರ್ ಭವನಕ್ಕೆ ನಾಲ್ಕು ಮುಕ್ಕಾಲು ಕೋಟಿ ಹೆಚ್ಚುವರಿಯಾಗಿ ಮತ್ತೆ ಏನು ಒಟ್ಟು ಹದಿನೇಳು ಚಿಲ್ಲರೆ ಕೋಟಿಯಲ್ಲಿ ಇವತ್ತು ಅಂಬೇಡ್ಕರ್ ಭವನ ಇಡೀ ರಾಜ್ಯದಲ್ಲೇ ಒಂದು ತಾಲೂಕು ಮಟ್ಟದಲ್ಲಿ ಆನೇಕಲ್ ಬಿಟ್ಟರೆ ಬಹುಶಃ ಚಿಂತಾಮಣಿಯಲ್ಲಿ ಅಷ್ಟು ದೊಡ್ಡದಾಗಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಉಳಿದಾಗೆ ವಾಲ್ಮೀಕಿ ಇಡೀ ದೇಶದಲ್ಲಿ ಯಾವ ಮಟ್ಟದಲ್ಲಿ ನಮ್ಮ ರಾಜ್ಯದ ಶಿಕ್ಷಣ ವ್ಯವಸ್ಥೆ ಇದೆ, ನಮ್ಮ ರಾಜ್ಯದ ವ್ಯವಸ್ಥೆಯಲ್ಲಿ ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಯಾವ ಸ್ಥಾನದಲ್ಲಿದೆ, ಇದನ್ನ ನಾವು ಯಾವ ರೀತಿ ವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು ಒಂದು ಕಡೆ. ಬಹಳಷ್ಟು ಜನ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳು ಇಂಗ್ಲಿಷ್ ಮಾಧ್ಯಮದ ಶಾಲೆಗಳ ಕಡೆ ವಲಸೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಇವೆಲ್ಲವನ್ನ ನೋಡಿದಾಗ ಎಲ್ಲೋ ಒಂದ್ ಕಡೆ ನಮ್ಮ ಜವಾಬ್ದಾರಿಗಳನ್ನ ನಾವು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾ ಇಲ್ವೇನೋ ಅಂತಕ್ಕಂಥ ಭಾವನೆ ಇವತ್ತು ನಮ್ಮೆಲ್ಲರಿಗೂ ಮೂಡ್ತಾ ಇದೆ. ಒಂದ್ ಕಡೆ ಗ್ರಾಮೀಣ ಪ್ರದೇಶದಲ್ಲಿ ಶಾಲೆಗಳು ಮಕ್ಕಳ ಸಂಖ್ಯೆ ಇಲ್ದಿರ ಮುಚ್ಚತಕ್ಕಂಥ ಪರಿಸ್ಥಿತಿ. ಇವೆಲ್ಲ ನೋಡಿದಾಗ ಈ ರೀತಿ ಕಳವಳ ಕಳವಳವಾಗ್ತಕ್ಕಂಥ ಕಳವಳದ.
ಪರಿಸ್ಥಿತಿಗಳನ್ನ ನಾವು ಇವತ್ತು ಎದುರಿಸ್ತಾ ಇರ್ತಕ್ಕಂಥದ್ದು ನೋಡಿದಾಗ ಇಷ್ಟೆಲ್ಲ ಸೌಲಭ್ಯ ಸರ್ಕಾರ ನಿಮ್ಗೆ ಕೊಡ್ಬೇಕಂತಕ್ಕಂಥ ಪ್ರಶ್ನೆನೂ ಉದ್ಭವ ಆಗುತ್ತೆ. ಯಾಕಂದ್ರೆ ನೀವು ಯಾರೋ ಸಾಮಾನ್ಯವಾಗಿ ಯಾರೋ ಒಬ್ಬರ ಶಿಫಾರಸ್ ಮೇಲೆ, ಯಾರೋ ಒಬ್ಬರ ಮರ್ಜಿಗೆ ನೀವು ಯಾರೋ ಇವತ್ತು ಸರ್ಕಾರಿ ಒಂದು ಶಿಕ್ಷಕರ ವೃತ್ತಿಗೆ ನೀವು ಯಾರು ನೇಮಕಗೊಂಡಿರ್ತಕ್ಕಂಥದ್ದಲ್ಲ. ನೀವೆಲ್ಲರೂ ನಿಮ್ಮ ಪ್ರತಿಭೆಯ ಅನುಗುಣವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಾವು ತಮ್ಮ ಪ್ರತಿಭೆಯನ್ನು ತೋರಿಸಿ ಆ ಅದರ ಅನುಗುಣವಾಗಿ ನೀವು ಇವತ್ತು ಈ ವೃತ್ತಿಯಲ್ಲಿ ಇವತ್ತು ನೀವೆಲ್ಲ ಸೇರ್ಕೊಂಡಿದ್ದೀರ. ಯಾವುದೇ ರೀತಿ ಖಾಸಗಿ ಕ್ಷೇತ್ರದಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಯಾವುದೇ ರೀತಿ ಕಮ್ಮಿ ಇಲ್ಲದ ರೀತಿಯಲ್ಲಿ ನಿಮ್ಮಲ್ಲಿ ಇರ್ತಕ್ಕಂಥ ಜ್ಞಾನ ಇದೆ. ಆದ್ರೆ ಅದನ್ನ ನೀವು ಸದ್ಬಳಕೆ ಮಾತ್ರ ಮಾಡ್ಕೊಳ್ತಾ ಇಲ್ಲ ಅಂತಕ್ಕಂಥದ್ದೇ ನಮ್ಗೆಲ್ರಿಗೂ ಬಹಳ ನೋವಿನ ವಿಚಾರ. ಈಗ ನೋಡಿ, ನಾವು ಪಿ ಯು ಸಿಯಲ್ಲಿ ಹನ್ನೊಂದನೇ ಸ್ಥಾನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, ಎಸ್ ಎಸ್ ಎಲ್ ಸಿಯಲ್ಲಿ ಇಪ್ಪತ್ತೆರಡನೇ ಸ್ಥಾನ. ಏನು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಇವೆಲ್ಲ ನೋಡಿದಾಗ ಶೈಕ್ಷಣಿಕವಾಗಿ ಎಷ್ಟು ಮುಂದುವರೆದಿದೆ ಆ ಭಾಗದಲ್ಲಿ. ಯಾಕೆ ಅವರು ನಿಮ್ಮಾಗೆ ತಾನೇ ಆಯ್ಕೆ ಆಗಿರ್ತಕ್ಕಂಥದ್ದು, ನಿಮ್ಮಾಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೆದು ಇವತ್ತು ಯಾವುದೇ ರೀತಿಯ ಒಂದು ಶಿಫಾರಸಿಗೆ ಮತ್ತೊಂದಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಅವರು ಆಯ್ಕೆ ಆಗಿದ್ದಾರೆ. ಅಲ್ಲಿರ್ತಕ್ಕಂಥ ಶಿಕ್ಷಣದ ಒಂದು ಭಾಗ ಯಾವ ರೀತಿ ಒಂದು ಒಂದು ಪ್ರಗತಿಯನ್ನು ಅವರು ಸಾಧಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೀವು ನೋಡ್ಬೇಕು. ನಾನು ನಿಮ್ಮೆಲ್ಲರೂ ವಿನಂತಿಸ್ಕೊಳ್ಳೋದಿಷ್ಟೇ, ದಯವಿಟ್ಟು ಇವತ್ತು ಸರ್ಕಾರಗಳು ಯಾವುದೇ ಇರಲಿ, ಇವತ್ತು ನಮ್ಮ ಸರ್ಕಾರ ಇರಲಿ, ಹಿಂದೆ ಬೇರೆ ಇರಲಿ, ಮತ್ತೊಂದಿರಲಿ, ಇವತ್ತು ಸರ್ಕಾರಗಳು ನಿರಂತರವಾಗಿ ಸರ್ಕಾರಿ ನೌಕರರಿರ್ಬೋದು, ವಿಶೇಷವಾಗಿ ಶಾಲಾ ಶಿಕ್ಷಕರು ಅಥವಾ ಉನ್ನತ ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ನಮ್ಮ ಪ್ರಾಧ್ಯಾಪಕರು ಅಥವಾ ಸಹಾಯಕ ಪ್ರಾಧ್ಯಾಪಕರು ಅಥವಾ ಸಹ ಪ್ರಾಧ್ಯಾಪಕರು ಇಲ್ಲ ಯಾರೇ ಇರಲಿ ಬೋಧಕರು, ಇವತ್ತೆಲ್ಲರೂ ಯು ಜಿ ಸಿ ಮಾ ಯು ಜಿ ಸಿ ಸ್ಕೇಲ್ ಕೊಡ್ತಾ ಇದ್ದೀವಿ ಮತ್ತು ಅವತ್ತಿಂದ ನೋಂದಣಿ ಕೆಲಸ ಪ್ರಾರಂಭ ಆಗುತ್ತೆ. ಅದರಿಂದ ಇದೊಂದು ದೊಡ್ಡ ಕಾರ್ಯಕ್ರಮ. ಸುಮಾರು ಮೂವತ್ತು ಏಳು ಸಾವಿರ ಅಂದಾಜು ಹೆಣ್ಣು ಮಕ್ಕಳಿಗೆ ಈ ಒಂದು ಸೌಲಭ್ಯ ಪ್ರತಿ ವರ್ಷ, ಅಂದ್ರೆ ಈ ವರ್ಷದ ಈ ವರ್ಷ ಏನು ದಾಖಲಾಗ್ತಕ್ಕಂಥವ್ರು, ಹಿಂದೆ ದಾಖಲಾಗಿರ್ತಕ್ಕಂಥವ್ರಿಗಲ್ಲ, ಈ ವರ್ಷ ದಾಖಲಾಗಿರ್ತಕ್ಕಂಥವ್ರಿಗೆ ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಅದರಲ್ಲಿ ನಿಯಮ ಏನಂದ್ರೆ ಪ್ರತಿ ವರ್ಷ ಅವರು ತೇರ್ಗಡೆ ಆಗ್ಬೇಕು. ಪ್ರತಿ ವರ್ಷ ತೇರ್ಗಡೆ ಆದ್ರೆ ಮಾತ್ರ ಇದು ಸೌಲಭ್ಯ ಸಿಗತ್ತೆ. ನೀವು ಪಾಸ್ ಆಗಿಲ್ಲ ಅಂದ್ರೆ ಸಿಗೋದಿಲ್ಲ. ಇದೆಲ್ಲ ಕಂಡೀಷನ್ಸ್ ಇರ್ತವೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು. ನಾಳೆ ಮನೆಗಳಲ್ಲಿ ಆರ್ಥಿಕ ಸಮಸ್ಯೆ ಇರ್ತದೆ, ನಾಳೆ ಮಧ್ಯದಲ್ಲಿ ಮದುವೆ ಮಾಡುವಂಥದ್ದು ಬೇರೆ ಬೇರೆ ಕಾರಣಗಳಿಗೆ ಮಕ್ಕಳನ್ನ ಏನೋ ಶೈಕ್ಷಣಿಕ ಒಂದು ಒಂದು ಪ್ರಗತಿಗೆ ಅಡ್ಡಿ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ವರ್ಷ ಓದಿಸಿ ಅವ್ರನ್ನ ವಾಪಸ್ ಕರೆಯುವಂಥದ್ದು ಇವೆಲ್ಲ ಆಗ್ಬಾರ್ದು ಅಂತಕ್ಕಂಥ ದೃಷ್ಟಿಯಲ್ಲಿ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇದು ಸ್ನಾತಕೋತ್ತರ ಪದವಿ ಕೂಡ ಸೇರುತ್ತೆ. ಅದರಿಂದ ಇವೆಲ್ಲ ಸೌಲಭ್ಯಗಳನ್ನ ಕೊಡುವಂಥದ್ದು ಮಾಡ್ತಾ ಇದೀವಿ. ದೇಶದಲ್ಲಿ ಬೇರೆ ರಾಜ್ಯಗಳಲ್ಲಿ ಮಾಡಿದ್ದಾರೆ, ಆದ್ರೆ ಯೂನಿವರ್ಸಲ್ ಮಾಡಿಲ್ಲ. ಯೂನಿವರ್ಸಲ್ ಅಂದ್ರೆ ಎಲ್ಲರಿಗೂ. ಅಲ್ಲಿ ಕೇವಲ ಹತ್ತು ಸಾವಿರ ಹದಿನೈದು ಸಾವಿರ ಮಾತ್ರ ಕೆಲವು ರಾಜ್ಯಗಳಲ್ಲಿ ಮಾಡಿದ್ದಾರೆ. ಆದರೆ ನಮ್ಮ ರಾಜ್ಯದವರೇ ಆಗಿರೋದ್ರಿಂದ ಅಜೀಂ ಪ್ರೇಮ್ಜಿ ಅವರು ಅವರ ಅಸ್ತಿತ್ವ ಇಲ್ಲೇ ಇರೋದ್ರಿಂದ ನಾವು ನಮ್ಮ ಸರ್ಕಾರದಲ್ಲಿ ನಮ್ಮ ಅಧಿಕಾರಿಗಳು, ನಮ್ಮ ಇಲಾಖೆಯವರೆಲ್ಲರೂ ಅವರನ್ನ ವಿನಂತಿ ಮಾಡಿಕೊಂಡು ಮೂವತ್ತೇಳು ಸಾವಿರ ಮಕ್ಕಳಿಗೆ ಪ್ರತಿ ವರ್ಷ ಕೊಡುವಂತ ಒಂದು ಕಾರ್ಯಕ್ರಮ. ಅದಕ್ಕಿಂತ ಹೆಚ್ಚಾದರೆ ಅದನ್ನು ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಆ ಮಿಕ್ಕಿದ ಮಕ್ಕಳಿಗೆ ಭರಿಸ್ತೀವಿ ಅಂತಕ್ಕಂಥ ಒಂದು ಭರವಸೆಯ ಮೇರೆಗೆ ಈ ಒಂದು ದೊಡ್ಡ ಕಾರ್ಯಕ್ರಮ ಇಡೀ ದೇಶದಲ್ಲೇ ಇಷ್ಟು ನೂರಕ್ಕೆ ನೂರರಷ್ಟು ಹೆಣ್ಮಕ್ಳಿಗೆ ಈ ಒಂದು ಏನು ನಿಯಮಗಳಿದ್ದಾವೆ ಅದರಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಸಹಾಯ ಮಾಡ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದ ತಯಾರಿ ರೂಪುರೇಷೆಗಳೆಲ್ಲ ಮಾಡಬೇಕು. ಸಮಯ ಇಲ್ಲ ನನಗೆ, ಅಲ್ಲಿ ನಾಳೆ ಒಂದೇ ದಿವಸ ಇರೋದ್ರಿಂದ ನಾನು ತ್ವರಿತವಾಗಿ ಅಲ್ಲಿ ಹೋಗಿ ಆಡಿಟೋರಿಯಂ ಮತ್ತು ಬೇರೆ ಬೇರೆ ವ್ಯವಸ್ಥೆಗಳನ್ನ ನಾನು ನೋಡಬೇಕಾಗಿದೆ. ಅದರಿಂದ ನಾನು ಮುಂಚಿತವಾಗಿ ಇಲ್ಲಿ ಹೋಗ್ಬೇಕು ಅಂತಕ್ಕಂಥ ಒಂದು ಕಾರಣದಿಂದ ನಿಮ್ಮೆಲ್ಲರ ಅನುಮತಿ ಪಡ್ಕೊಂಡು ನಾನು ಭಾಷಣ ಮುಗಿಸಿ ನಾನು ಇಲ್ಲಿಂದ ನಿರ್ಗಮಿಸ್ತೇನೆ. ದಯವಿಟ್ಟು ಕಾರ್ಯಕ್ರಮ ಆಗಿಲ್ಲ ಅಂತವ್ರಿಗೆ ಮಾತ್ರ ನೀವು ಬೇರೆಯವರನ್ನ ತಗೋಬಹುದು ಅಂತಕ್ಕಂಥ ಆದೇಶ ಹೊರಡಿಸಿದ್ದಾರೆ. ಸುಮಾರು ಹದಿನೈದು ಇಪ್ಪತ್ತು ವರ್ಷ ಕೆಲಸ ಮಾಡಿರ್ತಕ್ಕಂಥವರು ಈಗ ಏಕಾಏಕಿ ಅವರು ಈ ಒಂದು ವೃತ್ತಿಯಿಂದ ದೂರ ಸರಿತಕ್ಕಂಥ ಪರಿಸ್ಥಿತಿ, ಅಂದ್ರೆ ಅತಿಥಿ ಉಪನ್ಯಾಸಕರಾಗಿ ಆಯ್ಕೆ ಆಗದೇ ಇರ್ತಕ್ಕಂಥ ಪರಿಸ್ಥಿತಿಗಳು ಇವತ್ತು ನಿರ್ಮಾಣ ಆಗಿದೆ. ಇವೆಲ್ಲ ವಿಚಾರಗಳು ನ್ಯಾಯಾಲಯದಲ್ಲಿ ತೀರ್ಮಾನ ಆಗಿರ್ತಕ್ಕಂಥ ವಿಚಾರಗಳಿಗೆ ನಮ್ಮನ್ನ ಹೊಣೆಗಾರರನ್ನ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಸಮಾಜದಲ್ಲಿದೆ. ಮಕ್ಕಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಒಂದು ಒಂದೂವರೆ ತಿಂಗಳಾಯ್ತು ನಮಗೆ ಏನೋ ಶೈಕ್ಷಣಿಕ ವೇಳಾಪಟ್ಟಿ ಪ್ರಕಾರ ಇವತ್ತು ಪದವಿ ಕಾಲೇಜುಗಳು ಪ್ರಾರಂಭ ಆಗಿ ನಮಗೆ ಬೋಧಕರಿಲ್ಲ, ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗಿಲ್ಲ ಅಂತ ಹೇಳಿ. ಒಂದ್ ಕಡೆ ಮಕ್ಕಳ ಸಮಸ್ಯೆ, ಮತ್ತೊಂದ್ ಕಡೆ ಅರ್ಹತೆ ಇರ್ತಕ್ಕಂಥವ್ರು, ಅರ್ಹತೆ ಇಲ್ಲದೆ ಇರ್ತಕ್ಕಂಥವರ ಸಮಸ್ಯೆ. ನ್ಯಾಯಾಲಯದ ತೀರ್ಪಿಗೆ ತಲೆ ಬಾಗಬೇಕಾಗತ್ತೆ. ಆದ್ರೆ ಒಂದು ಮಾನವೀಯತೆ ದೃಷ್ಟಿ ನೋಡಿದಾಗ ಎಲ್ಲೋ ಒಂದ್ ಕಡೆ ಒಂದು ಪರಿಸ್ಥಿತಿಗಳನ್ನ ನಾವು ಯಾವ ರೀತಿ ಎದುರಿಸಬೇಕು ಅಂತಕ್ಕಂಥ ಸವಾಲುಗಳು ಇವತ್ತು ನಮ್ಮ ಮುಂದೆ ಇದೆ. ಅವನ್ನೆಲ್ಲ ನಾವು ಅವ್ರ ಕೈಲೆಲ್ಲ ಬಯಸುವ ಪರಿಸ್ಥಿತಿ ಆಗಿದೆ. ಎಲ್ಲ ರೀತಿ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಅತಿಥಿ ಉಪನ್ಯಾಸಕರಿಗೆ ಎಲ್ಲ ಸೌಲಭ್ಯಗಳನ್ನ ಕೊಟ್ಟಿರ್ತಕ್ಕಂಥದ್ದು, ವೇತನವನ್ನ ಜಾಸ್ತಿ ಮಾಡಿರ್ತಕ್ಕಂಥದ್ದು, ಆಮೇಲೆ ನಿವೃತ್ತಿ ಇಳಿಗಟ್ಟನ್ನ ಕೊಟ್ಟಿರ್ತಕ್ಕಂಥದ್ದು, ಸಾವು ಆದ್ರೆ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟು ಅವರು ಸೇವೆ ಸಲ್ಲಿಸಿ ಸಾವು ಹೊಂದಿರ್ತಕ್ಕಂಥವ್ರಿಗೆ ಐದು ಲಕ್ಷದವರೆಗೂ ಕೊಡುವಂಥದ್ದು ಎಲ್ಲ ಹಲವಾರು ಒಂದು ತಿಂಗಳಿಗೆ ಒಂದು ರಜೆ ಕೊಡ್ತಕ್ಕಂಥದ್ದು, ಇವೆಲ್ಲ ಕಾರ್ಯ ಅನುಕೂಲಗಳನ್ನು ಮಾಡಿಕೊಟ್ಟು ಸಹ ಇವತ್ತು ನಾನು ಎಂಥ ಪರಿಸ್ಥಿತಿಯಲ್ಲಿ ಇದ್ದೀನಿ ಅಂದರೆ, ಇವತ್ತು ಅವರಿಬ್ಬರ ಮಧ್ಯೆ ಸಿಕ್ಕಾಕೊಂಡು ಅತ್ಲಾಗ ಅವರು ನನಗೆ ಕೆಟ್ಟದಾಗಿ ನನ್ನ ಬಗ್ಗೆ ಉಲ್ಲೇಖ ಮಾಡುವಂಥದ್ದು, ಇವರು ನನ್ನ ಬಗ್ಗೆ ಕೆಟ್ಟದಾಗಿ ಉಲ್ಲೇಖ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಬಂದು ನಿಂತಿದೆ. ಯಾಕಂದರೆ ನಾನು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಹತ್ತು ವರ್ಷ ನಾನು ಕೆಲಸ ನಿರ್ವಹಿಸಿ ಕಷ್ಟ ನೋವುಗಳು ಇವೆಲ್ಲ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು. ಆದರೆ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಒಂದು ಆಡಳಿತಾತ್ಮಕ ಜವಾಬ್ದಾರಿಯನ್ನು ಹೊತ್ತಂಥ ಸಂದರ್ಭದಲ್ಲಿ ಯಾವ ರೀತಿ ನಾವು ಸಮಾಜದಲ್ಲಿ ನಾವು ಜನರ ಒಂದು ಅವರ ಒಂದು ಆಲೋಚನೆಗಳು ಅಥವಾ ಅವರ ಅಭಿಪ್ರಾಯಗಳ ಮಧ್ಯದಲ್ಲಿ ನಾವು ಕೆಟ್ಟವರಾಗಿ ನಿಲ್ತಕ್ಕಂಥ ಪರಿಸ್ಥಿತಿಗಳು, ನಮ್ಮ ತಪ್ಪು ಇಲ್ಲದೇ ಇದ್ರೂ ಸಹ ನಮ್ಮನ್ನು ಕೆಟ್ಟದಾಗಿ ಬಿಂಬಿಸ್ಕೊಳ್ತಕ್ಕಂಥ ಪರಿಸ್ಥಿತಿಗಳು ಇವತ್ತು ನಮ್ಮ ಮುಂದೆ ಇದ್ದಾವೆ. ಇಷ್ಟೆಲ್ಲರ ನಡುವೆ ಅವೆಲ್ಲ ಜವಾಬ್ದಾರಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು, ಆ ಈ ಜವಾಬ್ದಾರಿಯನ್ನು ಹೊತ್ಕೊಂಡ ಮೇಲೆ ಇವೆಲ್ಲ ಸಮಸ್ಯೆಗಳನ್ನು ನಾವು ಎದುರಿಸ್ತಕ್ಕಂಥದ್ದಕ್ಕೆ ತಯಾರಿದ್ದೀವಿ. ಆದರೆ ನಾವು ಇಷ್ಟೆಲ್ಲ ನಾವು ಸಮಸ್ಯೆಗಳನ್ನು ಅನುಭವಿಸಿದಾಗ ನಾವು ನಿಮ್ಮಿಂದ ನಿರೀಕ್ಷೆ ಮಾಡ್ತಕ್ಕಂಥದ್ದು ಇವತ್ತು ಬಡ ಮಕ್ಕಳು ಯಾರು ಇವತ್ತು ಆರ್ಥಿಕವಾಗಿ ಗುಣ ಏನೋ ಉತ್ತ ಹೆಚ್ಚಿನ ಶುಲ್ಕ ಕೊಟ್ಟು ಖಾಸಗಿ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕೆ ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರಿಗೆ ನಮ್ಮ ಜವಾಬ್ದಾರಿ ಇದೆ. ಇವತ್ತು ಸರ್ಕಾರ ನಿಮ್ಮ ಮೇಲೆ ಇಷ್ಟು ದೊಡ್ಡ ಒಂದು ನಂಬಿಕೆ ಇಟ್ಕೊಂಡು ಇವತ್ತು ಈ ರಾಜ್ಯದ ಶಾಲಾ ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಉನ್ನತ ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಉತ್ತಮಗೊಳ್ಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ತಾರೆ. ಮುಂದೆ ಏನು ಎರಡ್ ಸಾವಿರದ ಇಪ್ಪತ್ತಾರರ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಫಲಿತಾಂಶದ ಕಡೆ ದಯವಿಟ್ಟು ತಾವು ಹೆಚ್ಚು ಶ್ರದ್ಧೆ ವಹಿಸಬೇಕು, ತಾವು ಹೆಚ್ಚು ಶ್ರಮ ವಹಿಸಬೇಕು. ಇವತ್ತು ಸರ್ಕಾರ ಇಷ್ಟು ದೊಡ್ಡ ಮಟ್ಟದಲ್ಲಿ ತಮಗೆ ಆರ್ಥಿಕವಾಗಿ ತಮ್ಮ ಒಂದು ಜೀವನ ಸುಧಾರಣೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಇಷ್ಟೆಲ್ಲ ಒಂದು ನಮ್ಮ ವೇತನದ ವಿಚಾರದಲ್ಲಿ ಮತ್ತು ಇತರೆ ತಮ್ಮ ಶೈಕ್ಷಣಿಕ ಪ್ರಗತಿಯ ವಿಚಾರದಲ್ಲಿ ಕ್ರಮಗಳನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ನೀವು ಸರಿಯಾದ ರೀತಿ ಕೆಲಸ ನಿರ್ವಹಿಸಿದಾಗ ನಿಜವಾಗ್ಲೂ ಅದೊಂದು ರೀತಿ ಅಪ ಅಪಚಾರ ಮಾಡ್ದಂಗೆ ಆಗುತ್ತೆ. ಅದು ಸರ್ಕಾರಕ್ಕಲ್ಲ, ನಾವು ನಮ್ಮ ಭವಿಷ್ಯತ್ತಿನ ಪೀಳಿಗೆಗೆ, ನಾವು ಬಡ ಮಕ್ಕಳಿಗೆ, ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರಿಗೆ, ಇವರೆಲ್ಲರ ಮಕ್ಕಳಿಗೆ ನಾವು ಅನ್ಯಾಯ ಮಾಡ್ದಂಗಾಗುತ್ತೆ. ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನನಗೆ ಒಂದು ಒಳ್ಳೆಯ ಕಾರ್ಯ, ಒಂದು ಒಂದು ಉತ್ತಮ ಕಾರ್ಯಕ್ರಮ ನಾವು ಯೋಜನೆ ಮಾಡ್ತಾ ಇದ್ದೀವಿ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮುಖಾಂತರ ಈ ರಾಜ್ಯದಲ್ಲಿ ಯಾರು ಎಸ್ ಎಸ್ ಎಲ್ ಸಿ ಸರ್ಕಾರಿ ಶಾಲೆ, ಇದು ನೋಡಿ ಯೋಚನೆ ಮಾಡಿ ದಯವಿಟ್ಟು, ಎಸ್ ಎಸ್ ಎಲ್ ಸಿ ಸರ್ಕಾರಿ ಶಾಲೆ, ಪಿ ಯು ಸಿ ಸರ್ಕಾರಿ ಶಾಲೆ, ಯಾರು ಈ ಮೂರು ವರ್ಷಗಳು ಸರ್ಕಾರಿ ಶಾಲೆಯಲ್ಲಿ ಓದಿ ಉನ್ನತ ವ್ಯಾಸಂಗ ಅಂದ್ರೆ I T I I T ಐಗೆ S L C ಆದ್ಮೇಲೆ ಅಲ್ಲ, ಪಿ ಯು ಸಿ ಆದ್ಮೇಲೆ I T I ಸೇರಿದ್ರೆ ಎರಡು ವರ್ಷಗಳು ಅವರಿಗೆ, ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗಲ್ಲ, ಗಂಡು ಮಕ್ಕಳು ಗಂಡು ಮಕ್ಕಳು ಬೇಜಾರು ಮಾಡ್ಕೋಬಾರ್ದು, ಹೆಣ್ಣು ಮಕ್ಕಳಿಗೆ ಅಜೀಂ ಜಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾರೆ. ಇದು ಬರೀ I T I ಅಲ್ಲ, ಪಾಲಿಟೆಕ್ನಿಕ್ ಅನ್ವಯಿಸುತ್ತೆ. ಮೂರು ವರ್ಷದ ಪಾಲಿಟೆಕ್ನಿಕ್ ಅನ್ವಯಿಸುತ್ತೆ. ಅದು ಕೂಡ ಪಿ ಯು ಸಿ ಆದ್ಮೇಲೆ ಪಾಲಿಟೆಕ್ನಿಕ್ ಸೇರಿರ್ಬೇಕು, ಅದೊಂದು ಕಂಡೀಷನ್ ಇದೆ. ಯಾಕಂದ್ರೆ ಮೂರು ವರ್ಷ ಸರ್ಕಾರಿ ಕಾಲೇಜಲ್ಲಿ ಇರೋದ್ರಿಂದ. ಆಮೇಲೆ engineering, agriculture, medical, nursing, veterinary, law, ಯಾವ ಇದೆ ಪದವಿ, ಎಲ್ಲ ಪದವಿಗಳಲ್ಲಿ ಅವರು ರಾಜ್ಯದಲ್ಲಿ ಖಾಸಗಿ ಕಾಲೇಜಲ್ಲಿದ್ರೂ ಸಹ ಮತ್ತೆ degree B A B com ಯಾರು ಓದ್ತಾ ಇದ್ದಾರೆ ಎಲ್ಲ ಮಕ್ಕಳಿಗೆ ಹತ್ತನೇ ತರಗತಿ, ಹನ್ನೊಂದನೇ ತರಗತಿ, ಹನ್ನೆರಡನೇ ತರಗತಿ ಸರ್ಕಾರಿ ಶಾಲೆ ಮತ್ತು ಕಾಲೇಜಲ್ಲಿ ಓದಿರ್ತಕ್ಕಂಥವ್ರಿಗೆ ಅವರ ಮೂರು ವರ್ಷ ಅಥವಾ ನಾಲ್ಕು ವರ್ಷ, ಐದು ವರ್ಷ ಕೋರ್ಸ್ ಏನಿರ್ತದೆ, ಪ್ರತಿ ವರ್ಷ ಮೂವತ್ತು ಸಾವಿರ ರೂಪಾಯಿ ಇವತ್ತು ಸ್ಟೈಪೆಂಡ್ ಕೊಡುವಂತ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಅಜೀಂ ಪ್ರೇಮ್ಜಿ ಅವರ ಒಂದು ಸಮ್ಮುಖದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಮತ್ತು ನನ್ನ ಸಂಪುಟದ ನಮ್ಮ ಸಂಪುಟದ ಇತರೆ ನಮ್ಮ ಹಿರಿಯ ಮತ್ತು ಎಲ್ಲ ಇತರೆ ಮಂತ್ರಿಗಳ ಸಮ್ಮುಖದಲ್ಲಿ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ನಾಲ್ಕು ಗಂಟೆಗೆ ಬಾಬು ರಾಜೇಂದ್ರ ಪ್ರಸಾದ್ ಸಭಾಂಗಣ ಜಿ ಕೆ ವಿ ಕೆಯಲ್ಲಿ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೀವಿ. ಏನಂದ್ರೆ ತೃಪ್ತಿ, ಜಿಲ್ಲೆಯಲ್ಲಿ ನಮ್ಮ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಮ್ಮ ತಾಲೂಕು ಮುಂದೆ ಇದೆ ಅಂತಕ್ಕಂಥದ್ದು ಒಂದು ತೃಪ್ತಿ. ಆದರೆ ಪಿ ಯು ಸಿಯಲ್ಲಿ ನನಗೆ ಇರ್ತಕ್ಕಂಥ ಮಾಹಿತಿ, ಇವತ್ತು ಸರ್ಕಾರಿ ಕಾಲೇಜು ನಮ್ಮದು ಏನು ನಮ್ಮ ಕೋರ್ಟ್ ಕಾಂಪ್ಲೆಕ್ಸ್ ಹಿಂದ್ಗಡೆ ಇರ್ತಕ್ಕಂಥ ಬಾಲಕರ ಪ್ರೌಢಶಾಲೆ ಏನಿತ್ತು ಆ ಪ್ರೌಢಶಾಲೆಯ ವಿಚಾರ ಮತ್ತು ಕಾಲೇಜು ಜೂನಿಯರ್ ಕಾಲೇಜು ವಿಚಾರ ನನಗೆ ಅವರ ಇವ್ರು ಹೇಳ್ತಿರ್ತಕ್ಕಂಥದ್ದು ಪರ್ಸೆಂಟ್ ಬಂದಿದೆ ರಿಸಲ್ಟ್ ಅಂತ ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಬಹಳ ಬಹಳ ಬೇರೆ ಬೇಜಾರಾಯಿತು. ಆಮೇಲೆ ಮಕ್ಕಳ ಸಂಖ್ಯೆ ಎಷ್ಟಿದೆ ಅಂದ್ರೆ ಬಹುಶಃ ಒಂದು ಐವತ್ತು ಜನ ಇದ್ದಾರೆ ಅಂತ ಕಾಣ್ತದೆ. ಹೈಸ್ಕೂಲಲ್ಲಿ ಈ ರೀತಿ ಟೌನ್ ಅಲ್ಲಿ ಇರ್ತಕ್ಕಂಥ ಶಾಲೆಯಲ್ಲಿ ಈ ರೀತಿ ಪರಿಸ್ಥಿತಿ ಆದ್ರೆ ನಾವು ಏನ್ ಮಾಡ್ಬೇಕು ಹೇಳಿ? ನಿಮ್ಗೆ ಗೊತ್ತಿದೆ, ಹಳೆ ಕಟ್ಟಡದ ಮುಂದೆ ಒಂದು ದೊಡ್ಡ ಕಟ್ಟಡ ಮುಂದೆ ಕಟ್ಟಿದ್ವಿ. ಅದಕ್ಕೆ ಮಾಸ್ಟರ್ ಪ್ಲಾನ್ ಮಾಡಿಸಿದ್ದೀನಿ ನಾನು, ಪೂರ್ತಿ ದೊಡ್ಡದಾಗೆ. ನೀವು ಏನಕ್ಕೆ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನು ನಾನು ಆಲೋಚನೆ ಮಾಡ್ಕೊಂಡಿದ್ದೆ, ಆ ಆಲೋಚನೆ ಅಂತ ಆಲೋಚನೆಯಂತೆ ಅದನ್ನ ಪೂರ್ತಿ ಕಟ್ಟಡ ನಿರ್ಮಾಣ ಮಾಡೋಣ ಅಂತಕ್ಕಂಥ ಆಲೋಚನೆ ಇವತ್ತು ಕೈ ಬಿಡಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳಲ್ಲಿ ಸೇರ್ತಾ ಇದ್ದಾಗ ಇದಕ್ಕೆ ಯಾರು ಜವಾಬ್ದಾರರು, ಇದಕ್ಕೆ ಯಾರು ಹೊಣೆಗಾರರು? ಎಲ್ಲರೂ ಇವತ್ತು ಖಾಸಗಿ, ನಾನು ಖಾಸಗಿ ಅವರನ್ನ ದೂಷಣೆ ಮಾಡ್ತೀನಿ ಅಂತ ಅನ್ಕೋಬೇಡಿ. ಖಾಸಗಿ ಕಾಲೇಜುಗಳು ಇವತ್ತು ಪಿ ಯು ಸಿ ಕಾಲೇಜುಗಳು ಚಿಂತಾಮಣಿಯಲ್ಲಿ ಎಷ್ಟಿದ್ದಾವೆ? ಕೆಲವು ಕಾಲೇಜುಗಳಲ್ಲಿ ಎಂಟುನೂರು ಒಂಬೈನೂರು ಮಕ್ಕಳು ಪ್ರಥಮ ವರ್ಷದ ಪಿ ಯು ಸಿಯಲ್ಲಿ ಸೇರ್ತಾ ಇದ್ದಾರೆ. ಇಲ್ಲಿ ಐವತ್ತು ಜನ ಅರವತ್ತು ಜನ ಬರ್ತಾರೆ ಅಂದ್ರೆ ಯಾರು ಇದಕ್ಕೆ ಹೊಣೆಗಾರರು, ಯಾರು ತಪ್ಪು ಅಂತಕ್ಕಂಥದ್ದು ದಯವಿಟ್ಟು ಯೋಚನೆ ಮಾಡಿ. ಇವತ್ತು ರಾಜ್ಯ ಸರ್ಕಾರ K P S Karnataka public ಶಾಲೆಗಳನ್ನ ಎಂಟುನೂರು ಶಾಲೆಗಳನ್ನ ತೆರಿಬೇಕು ಅಂತಕ್ಕಂಥದ್ದು, ಏಳ್ನೂರು ಎಂಟುನೂರು ಶಾಲೆಗಳನ್ನ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಚ್ಚುವರಿಯಾಗಿ ತೆಗಿಬೇಕು, ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ನಾಲ್ಕು ಐದು ಕೆ ಪಿ ಎಸ್ ಶಾಲೆ ತೆಗಿಬೇಕು ಅಂತಕ್ಕಂಥದ್ದು. ನಮ್ಮ ಭಾಗದಲ್ಲಿ ಕನಿಷ್ಠ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ತೆಗಿಬೇಕು ಅಂತಕ್ಕಂಥದ್ದು. ನಾನು ಬಿ ಅವ್ರ ಹತ್ರ ಮಾಹಿತಿ ತೋರಿಸ್ಕೊಂಡೆ, ಮುನ್ನೂರು ಸಂಖ್ಯೆಗಿಂತ ಹೆಚ್ಚು ವಿದ್ಯಾರ್ಥಿಗಳ ಸಂಖ್ಯೆ ಇರ್ತಕ್ಕಂಥ ಹೈಸ್ಕೂಲ್ ಎದ್ರೆ ಏರಿಯಾ ಕೇಳಿದ್ರೆ ಬರೀ ನಮ್ಮ ಗರ್ಲ್ಸ್ ಕಾಲೇಜ್ ಏನಿದೆ ಪಕ್ಕದಲ್ಲಿ, ಇಲ್ಲಿ ಮುನ್ನೂರ ಎಂಬತ್ತು ಜನ ಮಕ್ಕಳಿದ್ದಾರೆ, ಇನ್ನ ಅಲ್ಲಿ ನೂರೈವತ್ತಿದ್ದಾರೆ, ಬಟ್ಲಹಳ್ಳಿಯಲ್ಲಿ ಇನ್ನೂರ ಐವತ್ತೇಳು ಇದ್ದಾರೆ, ಯಗಕೋಟೆಯಲ್ಲಿ ಇನ್ನೂರ ಮೂವತ್ತಿದ್ದಾರೆ, ನಮ್ಮ ತೇನಾಗುಟ್ಟಹಳ್ಳಿಯಲ್ಲಿ ನೂರ ಎಂಬತ್ತಿದ್ದಾರೆ. ಇನ್ನು ಮಿಕ್ಕ ಬೇರೆ ಬೇರೆ ಕಡೆ ಈಗ ತಳವಾರದಲ್ಲಿ ಪಿ ಯು ಸಿ ಎರಡ್ ಸಾವಿರದ ನಾಲ್ಕು ಐದನೇ ಇಸ್ವಿಯಲ್ಲಿ ಪಿ ಯು ಸಿ ಮಾಡಿದ್ರು. ನಾನು ಅವತ್ತು ಕೃಷ್ಣ ಬೈರೇಗೌಡರು ಶಾಸಕರು. ಕೈವಾರದಲ್ಲಿ ಪಿ ಯು ಸಿ ಇತ್ತು, ಬೈರೇಗೌಡರ ಕಾಲದಲ್ಲಿ ಆಗಿತ್ತು. ತಳವಾರದಲ್ಲಿ ಅವಶ್ಯಕತೆ ಇತ್ತ? ದಯವಿಟ್ಟು ಯೋಚನೆ ಮಾಡಿ. ಇವತ್ತು ಎಷ್ಟಪ್ಪ ತಳವಾರದಲ್ಲಿ P U C first P U C ಅಂದ್ರೆ ಫಸ್ಟ್ ಪಿ ಯು ಸಿಗೆ ಆರು ಜನ ಏಳು ಜನ, ಸೆಕೆಂಡ್ ಪಿ ಯು ಸಿಯಲ್ಲಿ ಎಂಟು ಒಂಬತ್ತು ಜನ ಇದ್ದಾರೆ. ಹೆಂಗೆ ಯಾವ ರೀತಿ ನಾವು ಮಾಡ್ತಾ ಇದ್ದೀವಿ? ಸರ್ಕಾರದಿಂದ ಎಲ್ಲ ಸೌಲಭ್ಯ ಬೇಕು, ಆದರೆ ಶಿಕ್ಷಣ ಮಾತ್ರ ನಾವು ಸರಿಯಾದ ರೀತಿ ಮಕ್ಕಳಿಗೆ ಬೋಧನೆ ಮಾಡ್ತಕ್ಕಂಥದ್ದಕ್ಕೆ ನಾವ್ಯಾರು ತಯಾರಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಬಹಳಷ್ಟು ಜನರ ಒಂದು ನಡವಳಿಕೆ ನೋಡಿದಾಗ ಬಹಳ ಬೇಸರ ಆಗುತ್ತೆ. ನಿಮಗೆ ಗೊತ್ತಿದೆ, ಸರ್ಕಾರ ನಿಮ್ಮೆಲ್ಲರ ಒತ್ತಾಯಕ್ಕೆ ಮಣಿದು ಇಡೀ ರಾಜ್ಯ ಸರ್ಕಾರದ ನೌಕರರಿಗೆ ಏಳನೇ ವೇತನವನ್ನು ಜಾರಿ ಮಾಡ್ತಿದೆ. ಮೊನ್ನೆ ನಿಮಗೇನು ಐದನೇ ತರಗತಿವರೆಗೂ ಬೋಧನೆ ಮಾಡ್ತಕ್ಕಂಥ ಒಂದೇನು ನಿರ್ಬಂಧ ಇತ್ತು, ಈಗ ಅದನ್ನ ವೃಂದ ಮತ್ತು ನೇಮಕಾತಿಯಲ್ಲಿ ಬದಲಾವಣೆ ತರ್ತಕ್ಕಂಥದ್ದು ಎರಡ್ ಸಾವಿರದ ಏಳರಲ್ಲಿ ಒಂದು ಸಲ್ಲಿಕೆ ಆಗಿರ್ತಕ್ಕಂಥದ್ದನ್ನ ಮತ್ತೆ ಸಂಪುಟದಲ್ಲಿ ಅದರ ರಜಾ ಮತ್ತು ನೇಮಕಾತಿ ನಿಯಮದಲ್ಲಿ ಬದಲಾವಣೆ ಮತ್ತೆ ತರ್ತಕ್ಕಂಥದ್ದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಸರ್ಕಾರ. ಇವೆಲ್ಲ ಸರ್ಕ ಸೌಲಭ್ಯಗಳನ್ನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಶಿವಕುಮಾರ್ ಅವರು ಈಗ ಈ ಒಂದು ಮಹತ್ತರವಾದಂತಹ ತೀರ್ಮಾನ ನಮ್ಮ ಇಡೀ ಸಂಪುಟ ತೆಗೆದುಕೊಂಡು ಶಿಕ್ಷಕರ ದಿನಾಚರಣೆಯ ಮುಂಚಿತವಾಗಿ ಅದಕ್ಕೆ ಆದೇ ಅದಕ್ಕೆ ಅನುಮತಿಯನ್ನು ಕೊಟ್ಟು ಅವತ್ತು ಮಾನ್ಯ ನಮ್ಮ ಶಾಲಾ ಮತ್ತು ಸಾಕ್ಷರತಾ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರು ಎಲ್ಲ ಪ್ರಯತ್ನಗಳನ್ನ ತಮ್ಮ ಒತ್ತಾಯದ ಮೇರೆಗೆ ಮಾಡಿ ಅದನ್ನ ಸಂಪುಟದಲ್ಲಿ ಅನುಮೋದನೆ ಕೊಡಿಸುವಂತ ಕೆಲಸವನ್ನ ಮಾಡಿ ಜಾರಿಗೆ ತರುವಂತ ಕೆಲಸವನ್ನ ಮಾಡಿದ್ದೇವೆ. ಅಧ್ಯಾಪಕರಾಗಿರ್ತಕ್ಕಂಥವ್ರು ಇವತ್ತು ಒಬ್ಬ I A S ಆಫೀಸರ್ಗಿಂತ ಹೆಚ್ಚು ಸಂಬಳ ಪಡೀತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಇದೆ. ತಾಂತ್ರಿಕ ಶಿಕ್ಷಣದಲ್ಲಿ ಎ I C ಟಿಯ ಒಂದು ವೇತನವನ್ನು ಕೊಡ್ತಕ್ಕಂಥದ್ದು ಇದೆ. ಈ ರೀತಿ ಇದು ದೊಡ್ಡ ಮಟ್ಟದಲ್ಲಿ ವೇತನಗಳನ್ನು ಕೊಟ್ಕೊಂಡು, ಆದರೆ ಯಾರಿಗೂ ಪಾಠ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆ ಇಲ್ಲ. ಬೆಳಗ್ಗೆ ಯಾರೊಬ್ರು ಬರ್ತಾರೆ ನನ್ನ ಹತ್ರ, ಇಂಜಿನಿಯರಿಂಗ್ ಕಾಲೇಜಲ್ಲಿ ಅವರು ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾರೋ ಒಂದು ಶಿಫಾರಸ್ ಪತ್ರ ತರ್ತಾರೆ, ನಮಗೆ ಬೆಂಗಳೂರಲ್ಲಿ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ವಿಶೇಷ ಅಧಿಕಾರಿಯಾಗಿ ಅವಕಾಶ ಮಾಡಿಕೊಡಿ ಅಂತ. ಇವತ್ತು ದೊಡ್ಡ ಮಟ್ಟದಲ್ಲಿ ಶಿಕ್ಷಕರ ಕೊರತೆ ಇದೆ. ಉನ್ನತ ಶಿಕ್ಷಣ ಇರ್ಬೋದು ಅಥವಾ ಶಾಲಾ ಶಿಕ್ಷಣ ಇರ್ಬೋದು, ಇವೆಲ್ಲದಕ್ಕೂ ಎಲ್ಲ ಕಡೆ ಇವತ್ತು ನಿಮಗೆ ಗೊತ್ತಿದೆ, ಶಾಲಾ ಶಿಕ್ಷಣ ಕ್ಷೇತ್ರದಲ್ಲಿ ನಲವತ್ತ ಮೂರು ಸಾವಿರಕ್ಕಿಂತ ಹೆಚ್ಚು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಇವತ್ತಿಗೂ ಇದೆ. ಮಕ್ಕಳಿಗೆ ಪಾಠ ಪ್ರವಚನವನ್ನು ಹೇಳ್ಕೊಡ್ಬೇಕಂತ ಸಂದರ್ಭ ಒಂದು ಪರಿಸ್ಥಿತಿಯಿಂದ ಫಲಿತಾಂಶಗಳಲ್ಲಿ ಏರುಪೇರಾಗ್ತಕ್ಕಂಥದ್ದು ನಮ್ಗೆ ಗೊತ್ತಿದೆ. ಹೆಚ್ಚು ಅಂಕ ಪಡಿತಕ್ಕಂಥ ವಿದ್ಯಾರ್ಥಿಗಳು ಬೇರೆ ಖಾಸಗಿ ಶಾಲೆಗೆ ಸೇರ್ಬೋದು, ಆದ್ರೆ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳು ಇವ್ರಿಗೆ ತಿಳುವಳಿಕೆ ಇಲ್ಲ ಅಥವಾ ಅವ್ರಿಗೆ ಅವ್ರಿಗೆ ಬುದ್ಧಿವಂತಿಕೆ ಇಲ್ಲ ಅಂತಕ್ಕಂಥದ್ದಲ್ಲ. ನಾವು ಅವರನ್ನ ಬುದ್ಧಿವಂತರಾಗಿ ಮಾಡ್ತಕ್ಕಂಥದ್ದು, ನಾವು ಹೇಳ್ಕೊಡ್ತಕ್ಕಂಥ ಪಾಠ ಅವರು ಸರಿಯಾದ ರೀತಿ ಗ್ರಹಿಸ್ತಕ್ಕಂಥದ್ದು ಆಗ್ಬೇಕು. ಅವರು ಅದೇ ರೀತಿಯಲ್ಲಿ ಅವರು ಒಂದು ಉತ್ತೇಜನ ಕೊಡ್ತಕ್ಕಂಥ ರೀತಿಯಲ್ಲಿ ನಮ್ಮ ಪಾತ್ರಗಳಿರ್ಬೇಕು, ನಮ್ಮ ಒಂದು ನಡವಳಿಕೆ ಇರಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. ಅದರಿಂದ ತಾವು ಕಾರ್ಯಕ್ರಮ ಮುಂದುವರಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ನೋಡಿ, ಈಗ ತಂತ್ರಜ್ಞಾನವನ್ನ ಬಳಸ್ಕೊಂಡು ನಾವೀಗ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಇಪ್ಪ ಇಪ್ಪತ್ನಾಲ್ಕು ಸರ್ಕಾರಿ ಹೈಸ್ಕೂಲ್ಗಳಿಗೆಲ್ಲದಕ್ಕೂ ಸ್ಮಾರ್ಟ್ ಕ್ಲಾಸ್ ರೂಮ್ ಕೊಟ್ಟಿದ್ದೀವಿ. ಬಹುಶಃ ಇಲ್ಲಿ ಇದ್ದಾರೆ, ಇಲ್ಲಿ ಬಹಳ ಜನ ಶಿಕ್ಷಕರು ಅದನ್ನು ಬಳಸ್ತಾ ಇರ್ತಕ್ಕಂಥವ್ರು ಇದ್ದಾರೆ. ದಯವಿಟ್ಟು ಯಾರ್ಯಾರು ಪ್ರೌಢ ಶಾಲೆಯ ಶಿಕ್ಷಕರು ಸ್ಮಾರ್ಟ್ ಕ್ಲಾಸ್ ರೂಮ್ ಬಳಸ್ತಾ ಇರೋಂಥವ್ರು ದಯವಿಟ್ಟು ಕೈ ಎತ್ತಬೇಕು. ಸ್ಮಾರ್ಟ್ ಕ್ಲಾಸ್ ರೂಮ್ ಬಳಸ್ತಾ ಇರೋಂಥವ್ರು ಸುಮಾರು ಹತ್ತೊಂಬತ್ತು ಪ್ರೌಢ. ಮೊನ್ನೆ ನಾನು ಕಿತ್ತೂರಾಣಿ ಚೆನ್ನಮ್ಮ ನಮ್ಮ ಶಾಲೆ ವಸತಿ ಶಾಲೆ.
ಕ್ಷೇತ್ರದಲ್ಲಿ ಬದಲಾವಣೆ ತರಬೇಕು ಅಂತ ಇವತ್ತು ವಿದೇಶದ ವಿಶ್ವವಿದ್ಯಾಲಯಗಳು ಬೆಂಗಳೂರಿನಲ್ಲಿ ಸ್ಥಾಪನೆ ಆಗ್ತಾ ಇದ್ದಾವೆ. ಕೆಲವರು ಖಾಸಗಿ ವಿಶ್ವವಿದ್ಯಾಲಯಗಳವರು ನನ್ನ ಹತ್ರ ಕೇಳಿದ್ರು, ಸರ್ ನಮಗೆಲ್ಲ ತೊಂದರೆ ಆಗುತ್ತೆ ಅಂತ. ನಾನು ಹೇಳಿದೆ, ಯಾವ ರೀತಿ ತೊಂದರೆ ಆಗುತ್ತೆ ಹೇಳಿ. ಇವತ್ತು ಬಹಳಷ್ಟು ಜನ ವಿದೇಶದಲ್ಲಿ ಉನ್ನತ ವ್ಯಾಸಂಗ ಮಾಡಬೇಕು ಅಂತ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಹೋಗುವಂತ ಪರಿಸ್ಥಿತಿ. ಇವತ್ತು ಅದೇ ವಿಶ್- ವಿದೇಶದ ಪದವಿ ನಮ್ಮ ಮನೆ ಬಾಗಿಲು ಬೆಂಗಳೂರು ಅಥವಾ ಸುತ್ತಲೂ ಬಂದಾಗ ಕಮ್ಮಿ ದರದಲ್ಲಿ ಇಪ್ಪತ್ತು ಮೂವತ್ತು ನಲವತ್ತು ಲಕ್ಷ ಕೊಡೋ ಬದಲು ಇನ್ನೂ ಒಂದಷ್ಟು ಕಮ್ಮಿ, ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಕಮ್ಮಿ ಆದ್ರೂ ಕೂಡ ಆ ವಿದೇಶದ ಒಂದು ಪದವಿಯನ್ನ ನಮ್ಗೆ ಕೈಗೆಟಕ್ತಕ್ಕಂಥ ರೀತಿ ಆಗುತ್ತೆ. ಅವರು ಬಂದಂತ ಸಂದರ್ಭದಲ್ಲಿ ನಮ್ಮಲ್ಲಿರ್ತಕ್ಕಂಥ ಬೋಧಕರಿಗೆ ಒಂದು ಅವಕಾಶ ಆಗುತ್ತೆ. ಆ ವಿದೇಶದ ಕಾಲೇಜುಗಳಲ್ಲಿ ಬೋಧನೆ ಮಾಡ್ತಕ್ಕಂಥ ಅವಕಾಶ ಅವರ ಪ್ರತಿಭೆಗೆ ಅನುಗುಣವಾಗಿ ಅವಕಾಶಗಳು ಸ- ಲಭಿಸ್ತವೆ. ಒಂದು ರೀತಿ ಆರೋಗ್ಯಕರವಾದಂತ ಒಂದು ಸ್ಪರ್ಧೆ ಏರ್ಪಡುತ್ತೆ. ನಮ್ಮಲ್ಲಿರ್ತಕ್ಕಂಥ ಖಾಸಗಿ ವಿಶ್ವವಿದ್ಯಾಲಯ ಇರ್ಬೋದು, ನಮ್ಮಲ್ಲಿರ್ತಕ್ಕಂಥ ಸರ್ಕಾರಿ ವಿಶ್ವವಿದ್ಯಾಲಯಗಳಿರ್ಬೋದು, ಅಲ್ಲಿ ಒಂದು ರೀತಿ ಸ್ಪರ್ಧೆ ಏರ್ಪಟ್ಟಾಗ ಗುಣಮಟ್ಟ ತಂತಾನಾಗೆ ವೃದ್ಧಿ ಆಗ್ತಕ್ಕಂಥದ್ದಕ್ಕೆ, ಮೇಲ್ ಬರತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ನಾವು ಯಾವುದೇ ಆಗಲಿ ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಹೇಳಿದ್ರು. ಬೆಂಗಳೂರಿನಲ್ಲಿ ಒಂದು ಉದಾಹರಣೆ ಹೇಳ್ತೀನಿ. ಮೆಟ್ರೋ ಬಂತು, ಮೆಟ್ರೋ ರೈಲಲ್ಲ, ಮೆಟ್ರೋ ಹೋಲ್ಸೇಲ್ ಬಂತು. ಬಹಳ ಜನ ಅಲ್ಲಿ ತಗಡ್ಪೇಟೆ ಆ ಕಡೆ ಈ ಕಡೆ ವ್ಯವ- ವ್ಯಾಪಾರ ಮಾಡೋರು ಎಲ್ಲ ವ್ಯಾಪಾರಸ್ಥರು ಸ್ಟ್ರೈಕ್ ಮಾಡಿದ್ರು, ಓ ನಮ್ಗೆ ತೊಂದರೆ ಆಗ್ಬಿಡುತ್ತೆ ಅಂತ ಹೇಳಿ. ಏನಾಯ್ತು ತೊಂದರೆ? ಏನಾಯ್ತು? ಇವತ್ತು ಎಷ್ಟು ಮೆಟ್ರೋಗಳು ಬಂದಿದ್ದಾವೆ, ಇವತ್ತು ಎಷ್ಟೆಷ್ಟು ದೊಡ್ಡ ದೊಡ್ಡ ಸೂಪರ್ ಮಾರ್ಕೆಟ್ಗಳು ಬಂದಿದ್ದಾವೆ, ಇವೆಲ್ಲ ಬಂದಿಲ್ವಾ? ಸಣ್ಣ ಸಣ್ಣ ವ್ಯಾಪಾರಸ್ಥರು ಅವರವ್ರ ವ್ಯಾಪಾರ ಅವ್ರವ್ರದ್ದು ಇದ್ದೇ ಇರ್ತದೆ. ಅದರಿಂದ ಗ್ರಾಹಕರಿಗೆ ಇವತ್ತು ಒಳ್ಳೆ ರೀತಿಯಾದಂಥ ಪದಾರ್ಥಗಳು ಸಿಗುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಈ ರೀತಿಯಾಗಿ ನಾವು ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ವಿನ ಅವ್ರು ಬಂದ್ರೆ ನನಗೆ ತೊಂದರೆ ಆಗುತ್ತೆ, ಇವ್ರು ಬಂದ್ರೆ ನನಗೆ ತೊಂದರೆ ಆಗುತ್ತೆ ಅಂದ್ರೆ ಯಾರು ಉದ್ಧಾರ ಆಗಲ್ಲ. ನಮ್ಮ ದೇಶ ಮುಂದೆ ಪ್ರಗತಿ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇವತ್ತು ಇವೆಲ್ಲ ವಿಚಾರಗಳು ನಾನು ತಮ್ಮ ಗಮನಕ್ಕೆ ತಂದಿರ್ತಕ್ಕಂಥದ್ದು ಒಂದೇ ಒಂದು ಉದ್ದೇಶ.